ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಎರಡು ಸಾವಿರದ ಇಪ್ಪತ್ತೈದರ ಎಕ್ಸಾಮ್ಸ್ ನಿನ್ನೆ ತಾನೇ ಬರೆದಿದ್ರಿ, ಅದರ ಕೀ ಆನ್ಸರ್ಸ್ಗಳು ನೋಡಿದ್ರಿ. ಈಗಾಗಲೇ ಇನ್ನೊಂದು ವಿಡಿಯೋಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಹಾಕಿದ್ದೆ ನಾನು. ಏನಪ್ಪ ಅಂದ್ರೆ ಒಟ್ಟು ಕರ್ನಾಟಕ ಆದ್ಯಂತ ಎಷ್ಟು ವಿದ್ಯಾರ್ಥಿಗಳು ಈ ಪರೀಕ್ಷೆಗೆ ಅರ್ಜಿಗಳನ್ನು ಸಲ್ಲಿಸಿದ್ರು, ನಿಮ್ಮ ಜಿಲ್ಲಾವಾರು ಅರ್ಜಿಗಳನ್ನು ಎಷ್ಟು ಬಂದಿದ್ದಾವೆ, ನಿಮ್ಮ ಸ್ಕೂಲಿಗೆ ಅರ್ಜಿಗಳು ಯಾವ ಥರ ಬಂದಿದ್ದಾವೆ ಅಂತೇಳಿ ನಿನ್ನೆ ಒಂದು ವಿಡಿಯೋ ಏನಾಗಿದೆಪ್ಪ ಅಂದ್ರೆ ಆಲ್ರೆಡಿ ಅಪ್ಲೋಡ್ ಆಗಿದೆ. ಆ ವಿಡಿಯೋ ನೋಡ್ಕೊಳ್ರಿ. ಹಾಗಾದರೆ ನಿಮ್ಮ ಸ್ಕೂಲಿನಲ್ಲಿ ಎಷ್ಟು ಕಾಂಪಿಟೇಷನ್ಸ್ ನಿಮ್ಮ ಜೊತೆ ಏನಾಗ್ತದಪ್ಪ ಅಂದ್ರೆ ಬೀಳ್ತದೆ ಅಂತೇಳಿ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಹೋದ ವರ್ಷದ್ದು ಕಟ್ ಆಫ್ ರೌಂಡ್ ತರ್ಡ್ದನ್ನ ನಾನು ತೊಗೊಂಡು ಇಲ್ಲಿ ಡಿಸ್ಕಸ್ ಮಾಡ್ತೀನಿ. ಸರ್, ಫಸ್ಟೇ ತೊಗೋಬೇಕಾಗಿತ್ತಲ್ಲ, ಫಸ್ಟದ್ದು ಯಾಕೆ ತೊಗೊಂಡಿಲ್ಲಪ್ಪ ಅಂದ್ರೆ ಎಷ್ಟೋ ವಿದ್ಯಾರ್ಥಿಗಳು ಒಂದು ಹೋಪ್ ಬರ್ತದೆ, ನಾನು ಸೆಲೆಕ್ಷನ್ಸ್ ಆಗ್ತೀನಿ ಎಕ್ಸಾಮ್ಸ್ದಾಗ ಅಂತೇಳಿ. ಹಾಗಾದರೆ ಥರ್ಡ್ ರೌಂಡ್ನಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡ್ರು ಕೂಡ ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿದ್ದಾರೆ. ಒಂದನೇ ರೌಂಡ್ ಅಂತೂ ನಾನು ಇಲ್ಲಿ ಸದ್ದ ನಿಮ್ಮದು ಎಷ್ಟೆಷ್ಟು ಅಂಕಗಳಿದ್ದರೆ ಸೆಲೆಕ್ಷನ್ಸ್ ಆಗ್ತದೆ ಅಂತೇಳಿ ನಾನು ಇಲ್ಲಿ ತೊಗೊಂಡು ಹೇಳ್ತೀನಿ. ಆದರೆ ಥರ್ಡ್ ರೌಂಡ್ ಇದು ಒಂದನೇ ರೌಂಡ್ನಲ್ಲಿನೇ ಎಷ್ಟು ಮಾರ್ಕ್ಸ್ಗಳು ತೊಗೊಂಡ್ರೆ ನೀವು ಸೆಲೆಕ್ಷನ್ಸ್ ಆಗ್ತೀರಿ ಅಂತೇಳಿ ಮೊದಲ ನೋಡ್ಕೊಂಡು ಬರೋಣ. ಇಲ್ಲಿ ನೋಡ್ರಿ, ಹಾಗಾದರೆ ಎಷ್ಟೆಷ್ಟು ಅಂಕಗಳನ್ನು ನಾವು ತೆಗೆದುಕೊಳ್ಬೇಕು. ಫಸ್ಟ್ನೇ ರೌಂಡ್ನಲ್ಲಿ ನಿನಗೇನಾದರೂ ಸ್ಕೋರು ಚೆನ್ನಾಗಿ ಬಂದರೆ ಎಷ್ಟು ಅಂಕಗಳು ಬರಬೇಕು? ಜಿ ಎಂ ಕ್ಯಾಟಗರಿ, ಇಲ್ಲಿ ನಿಮ್ಗೆ ಆದರ್ಶ ವಿದ್ಯಾಲಯ ಎಷ್ಟು ಕ್ಯಾಟಗರಿನ ಹೊಡಿತಾನೆ, ಒಂದು ಜಿ ಎಂ ಹೊಡಿತಾನೆ, ಎಸ್ ಸಿ ಹೊಡಿತಾನೆ, ಎಸ್ ಟಿ ಹೊಡಿತಾನೆ, category one, two A, two B, three A, third B ಅಂತೇಳಿ ಇಷ್ಟು ಕ್ಯಾಟಗರಿ ವೈಸು ಏನಾಗ್ತಪ್ಪ ಅಂದ್ರೆ ಹೊಡಿತಾನೆ. ಹಾಗಾದರೆ ಜಿ ಎಮ್ದವ್ರಿಗೆ ಅಂದರೆ ಜನರಲ್ದವ್ರಿಗೆ ಅದು ಮತ್ತು ಮೇಲು ಮತ್ತು ಪುರುಷ ಮಹಿಳೆ ಮತ್ತು ಮಹಿಳೆ, ಪುರುಷ ಮತ್ತು ಮಹಿಳೆಯರು ಮತ್ತು ಸಪ್ರೇಟ್ ಹೊಡಿತಾನೆ, ಹ್ಞೂ ಬಾಲಕ ಮತ್ತು ಬಾಲಕಿಯರು ಅಂತೇಳಿ. ಹಾಗಾದರೆ ಹುಡುಗರು ಎಷ್ಟು ಮಾರ್ಕ್ಸ್ಗಳು ತೊಗೋಬೇಕಪ್ಪ ಅಂದ್ರೆ ಜಿ ಎಮ್ದಾಗಿದ್ರಪ್ಪ ಅಂದ್ರೆ ಎಂಬತ್ತೈದು ಅಂಕಗಳು ಏನಾದರೂ ತೊಗೊಂಡಿದ್ರಪ್ಪ ಅಂದ್ರೆ ನೀವು ಒಂದನೇ ಲಿಸ್ಟ್ ಒಳಗಡೆನೆ ಆಯ್ಕೆ ಆಗ್ತೀರಿ. ಬಾಲಕಿಯರಾಗಿದ್ರಪ್ಪ ಅಂದ್ರೆ ಎಂಬತ್ತೊಂದು ಅಂಕಗಳು ನಿಮ್ಮ ಆಗಿರ್ಬೇಕು. ಇನ್ನು ಎಸ್ ಸಿ ಅಂದರೆ ಎಂಬತ್ತು. ಸರ್ ಎಂಬತ್ತು ಎಸ್ ಸಿ ಬರೀ ನಲವತ್ತು ಐವತ್ತು ಮಾರ್ಕ್ಸ್ ತೊಗೊಂಡಾರ ಹಾಕ್ತಾರಲ್ರಿ, ಆಗ್ತಾರ. ಬಟ್ ನಾನಿದನ್ನು ಓವರಾಲ್ ಆಗಿ ಎಲ್ಲ ಜಿಲ್ಲೆಗಳನ್ನು ಸರ್ವೆ ಮಾಡಿ ನೋಡಿದಾಗ ಈಗ ಒಂದೊಂದು ಜಿಲ್ಲೆ ಒಳಗಡೆ ಎಸ್ ಸಿ ಬರೀ ನಲವತ್ತು ಮಾರ್ಕ್ಸ್ ತೊಗೊಂಡ್ರು ಸೆಲೆಕ್ಷನ್ಸ್ ಆಗಿದ್ದಾರೆ. ಹಂಗಂತೇಳಿ ಇದು ಸರ್ ಎಂಬತ್ತು ಮತ್ತು ಎಂಬತ್ತು ಹೇಳಿದ್ರಲ್ರಿ, ಹಂಗಂದ್ರೆ ನಾನು ಹೇಳಾಕ್ತಿದ್ದೇನಪ್ಪ ಅಂದ್ರೆ ಒಂದು ಜಿಲ್ಲೆ ಅಂದರೆ ನಮ್ಮ ಬೆಳಗಾವಿ ಜಿಲ್ಲೆ, ವಿಜಯಪುರ ಜಿಲ್ಲೆ, ನೆಕ್ಸ್ಟ್ ಬಾಗಲಕೋಟೆ ಜಿಲ್ಲೆ, ಇಲ್ಲಿ ಕಾಂಪಿಟೇಷನ್ ಜಾಸ್ತಿ ಐತಿ. ಸರ್ವೆ ಮಾಡಿ ನೋಡ್ರಿ, ಯಾಕಂದ್ರೆ ಎಲ್ಲ ನಿಮ್ಮ ಹಿಂದಿನ ವರ್ಷದ ಕಟ್ ಆಫ್ ನೋಡ್ರಿ, ಈ ಮೂರು ಜಿಲ್ಲೆಗಳಲ್ಲಿ ಹೆಚ್ಚಿದೆ. ಹಾಗಾದರೆ ಹೆಚ್ಚು ವಿದ್ಯಾರ್ಥಿಗಳು ಬರೆಯೋದು ಈ ಮೂರು ಜಿಲ್ಲೆಗಳಿಂದ ಈ ಪರೀಕ್ಷೆನ. ಅವರು ಎಂಬತ್ತು ತೊಗೊಂಡ್ರೆ ಫುಲ್ ಸೇಫ್ ಝೋನ್ ಅವರು ಸೆಲೆಕ್ಷನೇ ಆಗ್ತಾರೆ. ಹ್ಞೂ ಇನ್ನು ಎಪ್ಪತ್ತೆಂಟು ತೊಗೊಂಡ್ರಪ್ಪ ಅಂದ್ರೆ ಹುಡುಗಿಯರು ಸೆಲೆಕ್ಷನ್ಸ್ ಆಗ್ತಾರೆ, ಎಸ್ ಟಿ ಎಪ್ಪತ್ತೆಂಟು. ಇದು ಫಸ್ಟ್ನೇ ರೌಂಡ್ ಹೇಳಾಗ್ತೇನೆ. ಫಸ್ಟ್ ರೌಂಡ್ ಒಳಗಡೆ ನೀವು ಇಷ್ಟು ಅಂಕಗಳು ತೊಗೊಂಡಿದ್ರಪ್ಪ ಅಂದ್ರೆ ನೀವು ಸೆಲೆಕ್ಷನ್ಸು ಆಗ್ತೀರಿ. ಕೆಟಗರಿ ಒಂದವರು ಎಪ್ಪತ್ತೆರಡು ಮೇ ಪುರುಷರು, ಎಪ್ಪತ್ತು ಬಾಲಕಿಯರು ತೊಗೋಬೇಕು. ನೆಕ್ಸ್ಟ್ ಟು ಎದಾಗ ಎಂಬತ್ತು ಏನಪ್ಪ ಅಂದರೆ ಬಾಲಕರು, ಎಪ್ಪತ್ತೆಂಟು ಬಾಲಕಿಯರು. ಟು ಬಿ ಒಳಗಡೆ ಎಪ್ಪತ್ತೈದು, ಈ ಕಡೆ ಎಪ್ಪತ್ತು, ತ್ರೀ ಎ ಎಪ್ಪತ್ತು, ಅರವತ್ತೆಂಟು, ಥರ್ಡ್ ಬಿ ಒಳಗಡೆ ಬಾಲಕರು ಎಂಬತ್ತು, ಎಪ್ಪತ್ತೈದು. ಇಷ್ಟು ಅಂಕಗಳನ್ನ ಇಲ್ಲಿ ಹಾಕಿದ್ದೀನಲ್ಲ, ಇಷ್ಟು ಅಂಕಗಳನ್ನ ನೀವೇನಾದರೂ ತೊಗೊಂಡ್ರಪ್ಪ ಅಂದ್ರೆ ನೀವು ಮೊದಲನೇ ಸುತ್ತ ಅಂದ್ರೆ ಫಸ್ಟ್ ರೌಂಡ್ ಒಳಗಡೆ ಏನಾಗ್ತೀರಪ್ಪ ಅಂದ್ರೆ ಆಯ್ಕೆ ಆಗ್ಬಿಡ್ತಾರೆ. ಹಾಗಾದರೆ ಇಷ್ಟು ಮಾರ್ಕ್ಸ್ಗಳು ತೊಗೊಂಡ್ರೂ ನಾವು ಏನಾದರೂ ಆಯ್ಕೆ ಆಗ್ಲಿಕ್ಕಪ್ಪ ಅಂದ್ರೆ ಅಂದ್ರೆ ಈ ವರ್ಷದ ಪ್ರಶ್ನೆ ಪತ್ರಿಕೆ ಏನಿದೆಯಪ್ಪ ಅಂದ್ರೆ ಸ್ವಲ್ಪ ಈಸಿ ಇದೆ. ಹೀಗಾಗಿ ಏನಾಗ್ತದಪ್ಪ ಅಂದ್ರೆ ಸ್ಕೋರ್ ಇದಕ್ಕಿಂತ ಹೆಚ್ಚು ನಿಂತ್ಕೋಬೋದು ಅಥವಾ ಇದಕ್ಕಿಂತ ಕಡಿಮೆ ನಿಂತ್ಕೋಬೋದು. ಯಾಕಂದರೆ ನಿಮ್ಮ ನಿಮ್ಮ ಸ್ಕೂಲ್ ಒಳಗಡೆ ಕಾಂಪಿಟೇಷನ್ಸ್ ಎಂಬತ್ತು ಏನಪ್ಪ ಅಂದ್ರೆ ಟೋಟಲ್ ಸೀಟ್ಸ್ ಇರ್ತಾವೆ ಒಂದೊಂದು ಸ್ಕೂಲಿಗೆ. ಅದ್ರ ಒಳಗಡೆ ನಮ್ಮ ಬಾಗೇವಾಡಿ ಒಳಗಡೆ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕು ಹುಡುಗರು ಅಪ್ಲಿಕೇಶನ್ಸ್ ಬಿದ್ದಿದ್ದಾವೆ. ಇದ್ರ ಒಳಗಡೆ ಎಷ್ಟೋ ಜನ ವಿದ್ಯಾರ್ಥಿಗಳು ಅಟೆಂಡ್ ಆಗಿಲ್ಲ ಎಕ್ಸಾಮ್ಗೆ. ಅಟೆಂಡ್ ಆಗ್ಲಿಕ್ಕಪ್ಪ ಅಂದ್ರೆ ಏನಾಗ್ತದಪ್ಪ ಅಂದರೆ ಇಲ್ಲಿ ಕಾಂಪಿಟೇಷನ್ಸ್ ಲೆವೆಲ್ ಏನಾಗ್ತದಪ್ಪ ಅಂದ್ರೆ ಕಡಿಮೆ ಬರ್ತದೆ. ಮತ್ತು ಅದ್ರ ಒಳಗಡೆ ಮತ್ತೆ ಒಂದಿಷ್ಟು ವಿದ್ಯಾರ್ಥಿಗಳು ಏನೂ ಬರ್ದಿರಂಗಿಲ್ಲ, ಅವ್ರ ಜೊತೆ ಮತ್ತೊಂದಿಷ್ಟು ಜನ ವಿದ್ಯಾರ್ಥಿಗಳು ಹೋಗ್ತಾರೆ. ಹಾಗಾದರೆ ಎಷ್ಟು ಅಂಕಗಳು ಬಿದ್ದಿರ್ತಾರೆ ಅವ್ರು ನಿಮ್ಗೆ ಏನಾಗ್ತಾರಪ್ಪ ಅಂದ್ರೆ ನೇರ ನೇರ ಕಾಂಪಿಟೇಷನ್ಸ್ನ ಬೀಳ್ತದೆ. ಈ ಥರ ಈ ಆದರ್ಶ ವಿದ್ಯಾಲಯ ಪರೀಕ್ಷೆ ಒಳಗಡೆ ನಡೀತಿರ್ತದೆ. ಸರ್, ಹಾಗಾದ್ರೆ ಆಗಲೇ ನಾನು ಒಂದು ಕಟ್ ಆಫ್ ಲಿಸ್ಟ್ನ ತೋರಿಸ್ತಾ ಇದ್ದೆ. ಇದು ಹೋದ ವರ್ಷದ ಏನಪ್ಪ ಅಂದರೆ ಕಟ್ ಆಫ್ ಲಿಸ್ಟು. ಅದು ಎಷ್ಟನೇ ಲಿಸ್ಟಪ್ಪ ಅಂದ್ರೆ ಥರ್ಡ್ ರೌಂಡ್ ಲಿಸ್ಟ್ ಇದು. ಫಸ್ಟ್ ರೌಂಡ್ ಲಿಸ್ಟ್ ಒಳಗಡೆ ಹೈಯೆಸ್ಟ್ ಮಾರ್ಕ್ಸ್ಗಳನ್ನು ತೊಗೊಂಡವರು ಸೆಲೆಕ್ಷನ್ಸ್ ಆಗ್ತಿದ್ರು. ನೋಡಿ, ಥರ್ಡ್ ಲಿಸ್ಟ್ ಒಳಗಡೆ ನಾನು ಅಲ್ಲಿ ಎಂಬತ್ತು ಮೇಲೆ ಹಾಕಿದೆ. ಇಲ್ಲಿ ಥರ್ಡ್ ಥರ್ಡ್ ಲಿಸ್ಟ್ ಒಳಗಡೆ ಎಷ್ಟು ಅಂಕಗಳನ್ನು ತೊಗೊಂಡಾರ ನೋಡ್ರಿ, ಅರವತ್ತೇಳು. ಜಿ ಎಮ್ದವ್ರೆ ಅರವತ್ತೇಳು ತೊಗೊಂಡಾರ. ಇನ್ನು ಎಸ್ ಸಿ ಎಷ್ಟು ಬಂದೈತೆ ನೋಡ್ರಿ, ಬರೀ ಮೂವತ್ತೊಂಬತ್ತು ಬಂದೈತಿ. ಎಸ್ ಟಿ ಐವತ್ತೆರಡು ಬಂದೈತಿ, ಹ್ಞೂ ಕೆಟಗರಿ ಒನ್ ಅರವತ್ನಾಲ್ಕು ಬಂದದ. ಅಂದ್ರೆ ಅಂಕಗಳೇನಾಗ್ಬಿಡ್ತಪ್ಪ ಅಂದ್ರೆ ಕಡಿಮೆ ಆಗ್ತವೆ. ಈ ಕಡೆ ಈ ಸೈಡ್ ಇದಾವೆ ನೋಡ್ರಿ, ಹಾಂ ಇವು ಬಾಲಕಿಯರ್ದು, ಇದು ಬಾಲಕರದು. ಅಂದ್ರೆ ನಿಮ್ಮ ಜಿಲ್ಲಾವಾರು ಎಲ್ಲ ಇಲ್ಲಿ ಬೀಳಗಿ ಹ್ಞೂ ನೋಡ್ರಿ, ಇಲ್ಲಿ ಜಿ ಎಮ್ ಎಪ್ಪತ್ತೆಂಟು ಅಂದ್ರೆ ಒಂದೇ ಕಡೆ ಎಲ್ಲ ಕಡೆ ಸೇಮ್ ಐತೆ ನೋಡ್ರಿ. ಇಲ್ಲಿ ನೋಡ್ರಿ ಎಪ್ಪತ್ತಾರು ಐತಿ. ನೆಕ್ಸ್ಟ್ ಈ ಸೈಡ್ ನೋಡ್ರಿ, ಇಲ್ಲಿ ಅರವತ್ತಕ್ಕೆ ಬಂದು ನಿಂತೈತಿ ಜಿ ಎಮ್ ಬಾಗಲಕೋಟೆ. ಅಂದ್ರೆ ಎಲ್ಲ ಜಿಲ್ಲೆ ಒಂದು ಜಿಲ್ಲೆ ಮತ್ತು ಆ ಜಿಲ್ಲೆ ಒಳಗಡೆ ಬಾಗಲಕೋಟೆ ಒಳಗಡೆ ಬದಾಮಿ ಮತ್ತು ಬೇರೆ, ಅದು ಎಪ್ಪತ್ತ ಎರಡಕ್ಕೆ ನಿಂತೈತಿ ಜಿ ಎಮ್. ಅಂದ್ರೆ ಇಲ್ಲಿ ಸರ್ ಮತ್ತು ಇಲ್ಲೆಲ್ಲ ಗ್ಯಾಪ್ ಅದಾವಲ್ರಿ. ಅಂದ್ರೆ ಅಲ್ಲಿ two A, two B, third B admission ಫಸ್ಟ್ನೇ ರೌಂಡ ಸೆಕೆಂಡ್ ರೌಂಡ್ನಾಗ ಸೆಲೆಕ್ಷನ್ಸ್ ಆದಂಥ ವಿದ್ಯಾರ್ಥಿಗಳು ಹೋಗಿ ಅಡ್ಮಿಷನ್ಸ್ ಮಾಡಿಬಿಟ್ಟಿದ್ರಪ್ಪ ಅಂದ್ರೆ ಅಲ್ಲಿ ಸೀಟ್ ಉಳಿಲಿಕ್ಕಪ್ಪ ಅಂದ್ರೆ ಅವು ಏನಿರ್ತವಪ್ಪ ಅಂದ್ರೆ ಗ್ಯಾಪ್ ಇರ್ತವೆ. ಇದು ಕೂಡ ನಿಮ್ಗೆ ಗೊತ್ತಿರಲಿ ಸರ್. ಮತ್ತು ಒಂದೊಂದು ಯಾವ ಗ್ಯಾಪ್ ಅದಾವ್ರಿ ಅಂತ ಕೂಡ ಕೇಳ್ತಿರ್ತಿರ್ತಾರೆ ಒಳಗೊಮ್ಮೆ. ಹಿಂಗೆ ನಿಮ್ಮ ಥರ್ಡ್ ರೌಂಡ್ ಒಳಗಡೆ ನೋಡಿ ಇಷ್ಟು ಕಡಿಮೆ ಅಂಕಗಳನ್ನು ಅರವತ್ತೇಳು, ಅರವತ್ತೈದು ಇಷ್ಟು ತೊಗೊಂಡ್ರು ಕೂಡ ಏನಾಗ್ತಾರಪ್ಪ ಅಂದ್ರೆ ಥರ್ಡ್ ರೌಂಡಲ್ಲಿ ಕೂಡ ಸೆಲೆಕ್ಷನ್ಸ್ ಆಗ್ತಾರೆ. ಅದಕ್ಕೋಸ್ಕರ ಹೋಪ್ ಇಟ್ಕೊಳ್ರಿ, ಎಲ್ಲರೂ ಅರವತ್ತರ ಮ್ಯಾಗ ಯಾರು ತೊಗೊಂಡಿರ್ತಾರೆ ನಿಮ್ಗೊಂದು ಹೋಪ್ ಅಂತೂ ಇರ್ತೈತಿ. ನೀವು ಅಟ್ಲೀಸ್ಟ್ ಥರ್ಡ್ ರೌಂಡಿಗಾದರೂ ಕೂಡ ಏನಾಗ್ತಾರಪ್ಪ ಅಂದ್ರೆ ಸೆಲೆಕ್ಷನ್ಸ್ ಆಗ್ತೀರಿ ಅಂತೇಳಿ. ಓಕೆ, ಇದಕ್ಕಿಂತ ಮತ್ತೇನಾದರೂ ನಿಮ್ಗೆ ಡೌಟ್ ಇತ್ತಪ್ಪ ಅಂದ್ರೆ ನಿಮ್ಮ ಕಮೆಂಟ್ ಬಾಕ್ಸ್ ಏನಿರ್ತಪ್ಪ ಅಂದ್ರೆ ಓಪನ್ ಇರ್ತದೆ. ಆ, ಅಲ್ಲಿ ಬಂದು ಮುಕ್ತವಾಗಿ ನಿಮ್ಮ ಅಲ್ಲಿ ಏನು ಬೇಕೋ ಅದನ್ನು, ನೀವು ಏನು ಕೇಳ್ತಿರ್ತೀರೋ ಅದನ್ನು ಟೈಪ್ ಮಾಡಿರಿ. ನಾನು ಅದಕ್ಕೆ ರಿಪ್ಲೈನ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹ್ಮ್? ಮುಂದೆ ವರ್ಷ ನಡೆಯುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗಲಿ ಅಂತೇಳಿ ಸಾಕಷ್ಟು ಕ್ಲಾಸಸ್ಗಳು ಈ ಚಾನಲ್ ಮೂಲಕ ಹೇಳಿರ್ತೀವಿ. ಅದನ್ನು ಎಲ್ಲ ಕಡೆ ಶೇರ್ ಮಾಡಿರಿ. ಧನ್ಯವಾದಗಳು.